ಏನು ಮೊಸರನ್ನ ತುಂಬಾ ವಿಶೇಷ ಅಂತ ನೀವು ಅನ್ಬೋದು. ವಿಶೇಷ ಇದೆ ಫ್ರೆಂಡ್ಸ್, ಆದರೆ ತುಂಬ ಜನಕ್ಕೆ ಗೊತ್ತಿಲ್ಲ ಮೊಸರನ್ನಲ್ಲಿ ಎಷ್ಟೆಲ್ಲ ಬೆನಿಫಿಟ್ಸ್ಗಳಿದೆ ಅಂತ. ಇವತ್ತು ನಾನು ನಿಮಗೆ ಅಸಿಡಿಟಿ ಮತ್ತು ಗ್ಯಾಸ್ ಟ್ರಬಲ್, ಹಸಿವಾಗ್ತಾ ಇಲ್ಲ, ಜೀರ್ಣಕ್ರಿಯೆ ಸರಿಯಾಗಿ ಆಗ್ತಾ ಇಲ್ಲ ಅಂತ ಅಂತ ಯಾರ್ಯಾರಿಗೆಲ್ಲ ಸಮಸ್ಯೆ ಇದೆ ಅವರಿಗೆಲ್ಲ ಇದು ಒಂದು ರಾಮಬಾಣ ಅಂತಲೇ ಹೇಳ್ಬೋದು. ಅಷ್ಟೊಂದು ಅದ್ಭುತವಾದ ಮೊಸರನ್ನ. ಅದ್ರ ಬಗ್ಗೆ ನಾನು ಟಿಪ್ಸ್ ಕೂಡ ಹೇಳ್ತಾ ಇದ್ದೀನಿ. ಹಾಗೆ ಒಂದು ಸ್ವಲ್ಪ ಒಂದು ಮಾಹಿತಿ ಮೊಸರನ್ನದ ಬಗ್ಗೆ ಸ್ವಲ್ಪ ಬೆನಿಫಿಟ್ಸ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಬೇಕಾಗಿರೋದು ಜೀರ್ಣಕ್ರಿಯೆ ಫ್ರೆಂಡ್ಸ್. ಹೌದು ಫ್ರೆಂಡ್ಸ್, ಎಲ್ರಿಗೂ ಜೀರ್ಣಕ್ರಿಯೆ ಚೆನ್ನಾಗಿದ್ದರೆ ಮಾತ್ರ ನಾವು ಆರೋಗ್ಯವಾಗಿರ್ತೀವಿ. ಆದರೆ ಜೀರ್ಣಕ್ರಿಯೆ ಚೆನ್ನಾಗಿಲ್ಲ ಅಂತಂದರೆ ಏನು ಮಾಡಿದ್ರು ಏನು ಪ್ರಯೋಜನ ಇಲ್ಲ. ಜೀರ್ಣಕ್ರಿಯೆ ಸರಿಯಾಗಿಲ್ಲ ಅಂದರೆ ಎಷ್ಟೆಲ್ಲ ಕಾಯಿಲೆಗಳು ಬರ್ತವೆ ಅಂತಂದರೆ ಆಗದೆ ಹೇಳೋಕ್ಕೆ ಆಗೋದಿಲ್ಲ, ಅಷ್ಟೊಂದು ಕಾಯಿಲೆಗಳು ಬರ್ತವೆ. ವಾಮಿಟ್ ಬರೋ ಥರ ಆಗೋದು, ಸರಿಯಾಗಿ ಊಟ ಹಸಿವೆ ಆಗದೆ ಇರೋದಾಗೋದು, ವಾಮಿಟ್ ಬರೋದು, ತಲೆ ಸುತ್ತು ಬರೋದು, ಇನ್ನೂ ಎಷ್ಟೆಷ್ಟೆಲ್ಲ ಇದೆ. ಮೋಷನ್ ಕ್ಲಿಯರ್ ಆಗದೆ ಇರೋದು, ಈ ಥರ ಸಮಸ್ಯೆಗಳು ಎಲ್ರಿಗೂ ಬರುತ್ತೆ. ಆದರೆ ದಿನನಿತ್ಯದಲ್ಲಿ ನಾವು ಮೊಸರನ್ನು ಬಳಸ್ತಾ ಇದ್ದರೆ ಮೊದಲಕ್ಕಿಂತ ಹೆಚ್ಚಾಗಿ ನಮಗೆ ಕ್ಲಿಯರ್ ಆಗೋದು ಏನು ಗೊತ್ತಾ, ಜೀರ್ಣಕ್ರಿಯೆ ಚೆನ್ನಾಗಾಗುತ್ತೆ. ಜೀರ್ಣಕ್ರಿಯೆ ಚೆನ್ನಾಗಾಯ್ತಂದ್ರೆ ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಆರೋಗ್ಯವೇ ಭಾಗ್ಯ ಅಂತ ಕೇಳಿರ್ಬೋದಲ್ಲ ಫ್ರೆಂಡ್ಸ್. ಹೌದು ಫ್ರೆಂಡ್ಸ್, ಆದರೆ ನಾವು ಇದು ತುಂಬಾ ಅದ್ಭುತ ಅಂತ ಹೇಳ್ಬೋದು ಮೊಸರು ಮೊಸರನ್ನ ಯೂಸ್ ಮಾಡೋದ್ರಿಂದ ಡೈಲಿ. ಅದನ್ನೇ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ವಾರದಲ್ಲಿ ಮೂರು ಟೈಮ್ ಆದರೆ ನೀವು ಇದನ್ನು ಮೊಸರನ್ನು ಬಳಸಿ, ಇಲ್ಲ ಮಜ್ಜಿಗೆ ಕುಡೀರಿ, ಮೊಸರನ್ನ ತಿನ್ನಿರಿ ಸಕ್ಕರೆ ಹಾಕ್ಕೊಂಡು. ಆದರೆ ನೀವು ಮ ದಿನನಿತ್ಯದಲ್ಲಿ ಅಡುಗೆಯಲ್ಲಿ ಮಾತ್ರ ದಿನ ದಿನನಿತ್ಯದಲ್ಲಿ ನೀವು ಅಭ್ಯಾಸ ಮಾಡ್ಕೊಳ್ಳಿ, ನಿಮ್ಮ ಜೀರ್ಣ ಚ ಕ್ರಿಯೆ ಚೆನ್ನಾಗಾಗುತ್ತೆ. ಪ್ರತಿಯೊಂದು ಕಾಯಿಲೆಗೆ ಇದು ಪರಿಹಾರ ಕೊಡುತ್ತೆ. ಹಾಗೆ ನಿಮ್ಗೆ ಹೆಲ್ತ್ ಟಿಪ್ಸ್ ಹೇಳ್ತಾ ಇದ್ದೀನಿ ಅಂತ ಹೇಳ್ತೀನಿ ಅಂತ ಹೇಳಿದ್ದೀನಲ್ಲ, ಹೆಲ್ತ್ ಟಿಪ್ಸ್ ಏನಂತಂದರೆ ಇದು ನಂದು ಸ್ವಂತದ್ದಲ್ಲ, ನಮ್ಮ ಅತ್ತೆ ನನಗೆ ಹೇಳಿದ್ದು. ನಮ್ಮ ಮನೆಯವರು ಕೇರಳದವರು, ಹಾಗಾಗಿ ಅವರು ಹೇಳಿದ್ದು. ನನಗೆ ತುಂಬಾ ಗ್ಯಾಸ್ ಟ್ರಬಲ್, ಆ್ಯಸಿಡಿಟಿ, ಹಸುವನ್ನೇ ಆಗ್ತಾ ಇರಲಿಲ್ಲ. ಅದಕ್ಕೋಸ್ಕರ ನಮ್ಮ ಅತ್ತೆ ನನಗೆ ಹೇಳಿದ್ದಿದ್ದು. ನಾನು ಮಾಡಿ ನೋಡಿದ್ದೀನಿ, ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗಿದೆ, ಅದನ್ನು ನಿಮ್ಗೆ ಹೇಳ್ತಾ ಇದ್ದೀನಿ. ತುಂಬಾ ಈಸಿ ಮಾಡೋದು. ರಾತ್ರಿ ಟೈಮಲ್ಲಿ ಒಂದು ಇಡೀ ಅನ್ನನ ಒಂದು ಬಟ್ಲಿಗೆ ಹಾಕಿ ಒಂದು ಗ್ಲಾಸ್ ನೀರು ಹಾಕ್ಬಿಟ್ಟು ಒಂದು ಈರುಳ್ಳಿ ಚೆನ್ನಾಗಿ ಸೈಜ್ ಸ್ಲೈ ಸ್ಲೈಸಾಗಿ ಕಟ್ ಮಾಡಿ, ಇನ್ನು ಚಿಕ್ಕ ಸಾಂಬಾರು ಈರುಳ್ಳಿ ಸಿಕ್ಕರಂತೂ ಇನ್ನೂ ಚೆನ್ನಾಗಿರುತ್ತೆ. ಹಾಗೆಯೇ ಒಂದು ಎರಡು ಇಲ್ಲಾಂದರೆ ಒಂದು ಹಸಿ ಮೆಣಸಿನ್ಕಾಯಿ ಸ್ಲೈಸಾಗಿ ಕಟ್ ಮಾಡಿ ಅದರಲ್ಲಿ ಮಿಕ್ಸ್ ಮಾಡಿ ಚೆನ್ನಾಗಿ ರಾತ್ರಿ ಹೊತ್ತು ಇಟ್ಬಿಡಿ. ಬೆಳಗ್ಗೆ ಖಾಲಿ ಹೊಟ್ಟೆಲಿ ತಿನ್ಬೇಕು ಇದನ್ನು. ಅದಲ್ಲದೆ ಇದನ್ನು ತಿಂದ ಮೇಲೆ ಒಂದು ಗಂಟೆವರೆಗೂ ನೀವೇನು ತೊಗೋಬಾರ್ದು, ಚಹಾ ಏನು ಕುಡಿಬಾರ್ದು, ಅವಾಗೆ ನಮಗೆ ಕೆಲಸ ಮಾಡುತ್ತೆ. ನೀವು ಇದನ್ನು ಒಂದು ಹದಿನೈದು ದಿನ ಮಾಡಿ ನೋಡಿ ಫ್ರೆಂಡ್ಸ್, ನಿಮ್ಗೆ ಎಷ್ಟೊಂದು ಇಂಪ್ರೂವ್ ಆಗುತ್ತೆ ಅಂತಂದರೆ ಆ್ಯಸಿಡಿಟಿ, ಗ್ಯಾಸ್ಟ್ರಿಕ್ ಮತ್ತು ಹಸಿವಾಗದೇ ಇರೋದು, ಮತ್ತು ಜೀರ್ಣಕ್ರಿಯೆ ಚೆನ್ನಾಗಿರೋದಿಲ್ಲ, ಮೋಷನ್ ಕ್ಲಿಯರ್ ಆಗೋದು ಎಲ್ಲ ಪ್ರತಿಯೊಂದೂ ಎಲ್ಲ ಕ್ಲಿಯರ್ ಆಗಿಬಿಡುತ್ತೆ. ಇದನ್ನು ಮಾಡಿ ನಾನು ಟ್ರೈ ಮಾಡಿ ನೋಡಿದ್ದೀನಿ, ನನಗೆ ತುಂಬಾ ಇಷ್ಟ ಆಯಿತು, ಕೆಲಸ ಆಗಿದೆ. ಹಾಗಾಗಿ ನಿಮ್ಗೆಲ್ರಿಗೋಸ್ ನಿಮಗೆಲ್ಲರ ಜೊತೆಗೆ ನಾನು ಹಂಚ್ಕೊಳ್ತಾ ಇದ್ದೀನಿ.